ನಿಮ್ಗೆ ನಾನು ಎರಡು ಸರಿ ಒಂದು ನೋಟಿಸ್ ನಾವು ಜೆ ಟಿ ಪಾಟೀಲ್ ಕಬ್ಬಿನಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ರೆ ಅದು ಬರಲಿಲ್ಲ ಅಧ್ಯಕ್ಷ ನಿಮಿಷ ಹಿಂದಿನ ಅಧಿವೇಶನದಲ್ಲಿ ನಮ್ಮ ಸಕ್ರಿಯ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡೆ ಅಧ್ಯಕ್ಷ ಈ ರಾಜ್ಯದಲ್ಲಿರತಕ್ಕಂತ ರೈತರಿಗೆ ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಇರ್ತಕ್ಕಂಥ ಈ ಕಾರ್ಖಾನೆ ಮಾಲೀಕ ಅಂತ ಹೇಳಲ್ಲ ಕೆಲವೊಂದು ಒಳ್ಳೆ ಕಾರ್ಖಾನೆಗಳಿದಾವೆ ನಾನು ಈ ಬಸವರಾಜ್ ನಮ್ಮ ಬಸನಗೌಡ ಕಾರ್ಖಾನೆ ಹಿಂದೆ ಅಲ್ಲಿರ್ತಕ್ಕಂಥ ರೈತನ ಕೇಳಿ ಬಸನಗೌಡರ ಏನಾದ್ರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾನೆ ಏ ಇಲ್ರಿ ಕರೆಕ್ಟ್ ಅವರು ಅಂತ ಇಂಥ ಕರೆಕ್ಟ್ ಕೂಡ ಅವ್ರಿಗೆ ಯಾರ್ಯಾರು ಕರೆಕ್ಟ್ ಕೊಡ್ತಾರಲ್ಲ ಅವರೆಲ್ಲರಿಗೂ ರೈತರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ ಆದರೆ ಅಧ್ಯಕ್ಷರೇ ಸಕ್ಕರೆ ಸಚಿವರು ನಮಗೆ ಕಳೆದ ಚುನಾವಣೆಯಲ್ಲಿ ಸಾರಿ ಕಳೆದ ವಿಧಾನಸಭೆಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ದು ಅದನ್ನು ತಡೀತೀನಿ ಅಂತ ಅಲ್ಲಿ ಏನ್ ಮಾಡಿದ್ದಾರೆ ಡಿಜಿಟಲ್ ತೂಕದ ಯಂತ್ರ ನೀವು ನೀವು ರಂಗೋಲಿ ಕೆಳಗೆ ಚಾಪಿ ಕೆಳಗೆ ನುಂಗಿದ್ರೆ ಅವರು ರಂಗೋಲಿ ಕೆಳಗೆ ಇದ್ದಾರೆ ಇನ್ನೂ ಅನೇಕ ಕಾರ್ಖಾನೆಯವರ ಅಧ್ಯಕ್ಷರೇ ಒಂದು ಟ್ರಿಪ್ ಕಬ್ಬು ಬಂದಾಗ ಒಂದೂವರೆ ಟನ್ನ ಒಂದು ಟನ್ನ ಎರಡು ಟನ್ ಇವತ್ತಿಗೂ ಹೊಡಿತಾರೆ ನನಗೆ ಆಶ್ಚರ್ಯ ಅನಿಸ್ತು ನಿನ್ನೆ ನಮ್ಮ ಸಕ್ರಿಯ ಸಚಿವರು ಮಾತು ಹೇಳಿದ್ರು ಯಾರು ಕಳ್ತನ ಮಾಡ್ತಾರೆ ಅವ್ರ ಹೆಸರು ಹೇಳ್ರಿ ಅವ್ರನ್ನ ಅವ್ರಿ ಎನ್ ಅಂತ ಹೇಳಿ ನಾನು ಅದನ್ನ ನೀವ್ ಏನಾರ ಹೆಸರು ಮಾಡಿಬಿಡ್ತಾರೆ ನೋಡ್ರಿ ಈಗ ಕಾಟ ಕೂರ್ಸ್ರಿ ಆ ಕಟಾ ಮೋಡೋನೇ ಫ್ಯಾಕ್ಟರಿ ಬುಕ್ ಮಾಡ್ತಾರೆ ಅಲ್ಲಿಂದ ಏನ್ ಮಾಡೋರು ಮಾತಾಡ್ತೀವಿ ಫಿನಿಶ್ ಮಾಡಿ ನೀವು ಎಲ್ಲರೇ ಸಚ್ಚಿಯರಿಗೆ ಎನ್ಕಾಂಟ್ರಾ ಚಲೋ ಉತ್ಪರನೆ ಎತ್ನಲ್ ಅವರೇ ಅವರ ಸಲಹೆ ಕೊಡ್ತಾರೆ ಅಧ್ಯಕ್ಷರೇ ಈ ರೈತರು ಯಾರು ಮೋಸ ಮಾಡ್ತಾನೋ ಅಂತ ಅವ್ನ ಹೆಸರು ಹೇಳಿದ್ರೆ ಅವನು ಕಬನದ್ರು ವಾಪಸ್ ಕಳಿಸ್ತಾರೆ ಎಲ್ಲಿ ಹೋಗಬೇಕು ಅವನು ಎಲ್ಲಿ ಹೋಗ್ಬೇಕು ಹೆದ್ರವನವನು ಹೇಳಕ್ ಹೋಗಲ್ಲ ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ ಅಂತ ನಮ್ಮನ್ನ ಕೇಳಿದ್ರೆ ಅಧ್ಯಕ್ಷ ನಾನು ಕೇಳ್ತೀನಿ ನನಗೊಂದು ವೇಳೆ ಬಗೊಳ್ಳಲಿಕ್ಕೆ ಬರ್ತಿತ್ತಂದ್ರೆ ಅಂದ್ರೆ ಯಾಕೆ ನಾಯಿ ಸಾಕ್ಬೇಕು ನನಗೆ ಬಗೊಳ್ಳಲಿಕ್ಕೆ ಬರ್ತಿದ್ರೆ ನನ್ನ ಮನೆಯೊಳಗೆ ನಾನು ಯಾಕೆ ನಾಯಿ ಸಾಕ್ಬೇಕು ಅಧ್ಯಕ್ಷ ನಾನು ಇಷ್ಟೇ ಕೇಳ್ತೀನಿ ಇವತ್ತು ಏನು ಖಾಸಗಿ ಕಾರ್ಖಾನೆಗಳು ಇದಾವೆ ಆ ಗೇಟ್ ಒಂದು ಹತ್ತು ಗುಂಟೆನೂ ಇಪ್ಪತ್ತು ಗುಂಟೆನೂ ಜಮೀನನ್ನು ನೀವು ಪಡ್ಕೊಂಡು ಲ್ಯಾಂಡ್ ಎಕ್ವಿಷನ್ ಮಾಡ್ಕೊಂಡ್ರಿ ಇಲ್ಲ ಕಾರ್ಖಾನೆ ಜಮೀನ್ ಜಮೀನು ತಗೊಳ್ಳಿ ಗೇಟ್ ಹೊರಗಡೆ ಎ ಪಿ ಎಂ ಸಿ ಮುಖಾಂತರ ಒಂದು ತೂಕದ ಯಂತ್ರವನ್ನು ಹಾಕಿ ಪ್ರತಿಯೊಬ್ಬ ರೈತರು ಆ ಕಾಟನ್ ಮೇಲೆನೂ ಹೋಗ್ಬೇಕು ಆ ಯಂತ್ರದ ಮೇಲೆನೆ ಇಲ್ಲಿ ತೂಕ ನೋಡ್ಬೇಕು ಎಷ್ಟು ಬಂದಿದೆ ಅಂತೇಳಿ ಒಳಗಡೆ ಹೋದ್ಮೇಲೆ ತನಗೆ ಗೊತ್ತಾಗುತ್ತೆ ಅಂತ ಅಧ್ಯಕ್ಷರೇ ಒಂದು ಲೋಡಿಗೆ ಒಂದೂವರೆಯಿಂದ ಎರಡು ಟನ್ ಕಬ್ಬ ಹೊಡೆದ್ರೆ ರೈತಗಷ್ಟ ಅಲ್ಲ ರೈತನಿಗೂ ಹಾನಿ ಆಗತ್ತೆ ಆ ಸಾರಿಗೆ ಮಾಡ್ತಕ್ಕಂಥ ಟ್ರಾನ್ಸ್ಪೋರ್ಟೇಶನ್ ಅವ್ರಿಗೂ ಹಾನಿ ಆಗತ್ತೆ ಅದರ ಜೊತೆಗೆ ಈ ಕಬ್ಬು ಕಟಾವು ಮಾಡ್ತಾರಲ್ಲ ಅಧ್ಯಕ್ಷರೇ ಮಹಾರಾಷ್ಟ್ರದಿಂದ ಬಂದಿರ್ತಾರೆ ಹೆಣ್ಮಕ್ಳನ್ನ ಕರ್ಕೊಂಡು ಗಂಡ ಯಂತೆ ಗಂಡ ಗಂಡಾಯಂತಿ ಕೂಡ ಅಧ್ಯಕ್ಷರೇ ಒಂದು ದಿವಸ ಟನ್ ಕಪ್ಪ ಕಟಾ ಮಾಡ್ತಾರೆ ನಾಲ್ಕು ಟನ್ ಸಣ್ಣ ಕೂಸಿದ್ರೆ ಆ ಗಾಡಿ ಮೇಲೆ ಬೈಲಿ ಗಾಡಿ ಮೇಲೆ ಎತ್ತಿನ ಗಾಡಿ ಮೇಲೆ ಆ ಗಾರಾದ ಮೇಲೆ ಪಾಪ ಉರಿ ಬಿಸಿಲಿನ ಸಣ್ಣ ಕಳಲನ್ನು ಬಗಲಲ್ಲಿ ಇಟ್ಕೊಂಡು ಮಲಿ ಕುಡಿಸ್ತಾ ಮಲಿ ಕುಡಿಸ್ತಾ ಗಾಡಿ ಹೊಡಿತಿರ್ತಾಳೆ ಅಧ್ಯಕ್ಷರೇ ಆ ಎತ್ತುಗಳು ಜಗ್ತಿರ್ತಾವೆ ತವರು ಬಂದ್ರೆ ಎತ್ತು ನಿಲ್ತಾವೆ ಅವಾಗ ಲಡ್ಡು ತಗೊಂಡ್ ಶನ್ನು ಹೊಡಿಲಿಕ್ಕೆ ಶುರು ಮಾಡ್ತಾರೆ ಅಧ್ಯಕ್ಷರೇ ಬಸವಣ್ಣನಿಗೆ ಎತ್ತುಗಳಿಗೆ ಹಿಂದೆ ಅದಕ್ಕೆ ಹಿಂದೆ ಸರಿಬಾರದು ಅಂತ ಹೇಳಿ ಒಬ್ರು ಹೆಣ್ಮಕ್ಳು ಮತ್ತೆ ಮ್ಯಾಗಿಂದ ಇಳಿತಾಳೆ ಆ ಕುಶಿನ ಅಲ್ಲಿ ಮ್ಯಾಗ ಬಿಡ್ತಾಳೆ ಅದು ಯಾವಾಗ ಬಿದ್ದು ಸಾಹಿತ್ಯ ಗೊತ್ತಾಗಲ್ಲ ಇಳುದು ಮತ್ತೆ ಗಾಲಿಗೆ ಕಲ್ಲು ಹಚ್ಚುವಂತ ಕೆಲಸ ಹೆಣ್ಮಕ್ಳು ಮಾಡ್ತಾಳೆ ಅಧ್ಯಕ್ಷರೇ ಅಂತವರಿಂದ ನೀವು ಹಗಲು ರಾತ್ರಿ ರಕ್ತವನ್ನ ಸುರಿದು ಬೆವ್ರದ ರೂಪದಲ್ಲಿ ನೀಲಕ್ಕೆ ಚೆಲ್ಲಿದಂತ ಕಾರ್ಮಿಕರದ ಒಂದು ಟನ್ ಎರಡು ಟನ್ ಕಬ್ಬದದ್ದು ಹೊಡೆದ್ರೆ ನೀವು ನಿಮ್ಗೆ ಏನಾದ್ರೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಆಗ್ತೈತೆ ಅಧ್ಯಕ್ಷರೇ